ನಮಸ್ಕಾರ ವೀಕ್ಷಕರೇ, ಇಂದು ನಾವು ನಿಮಗೆ ಒಂದು ವಿಶೇಷವಾದ ತಂತ್ರ ಪ್ರಯೋಗವನ್ನು ತಿಳಿಸಿಕೊಡುತ್ತಿದ್ದೇವೆ. ಈ ತಂತ್ರವನ್ನು ನೀವು ಪ್ರಯೋಗ ಮಾಡುವುದರಿಂದ ನೀವು ಯಾರನ್ನಾದರೂ ಒಳ್ಳೆಯ ಮನಸ್ಸಿನಿಂದ ಇಷ್ಟಪಟ್ಟಿದ್ದರೆ ಅವರು ಖಂಡಿತವಾಗಿಯೂ ನಿಮ್ಮವರಾಗುವುದರಲ್ಲಿ ಸಂಶಯವೇ ಇಲ್ಲ. ವೀಕ್ಷಕರೇ, ಈ ತಂತ್ರದ ವಿಧಿಯನ್ನು ಪ್ರಯೋಗ ಮಾಡುವುದು ಹೇಗೆ ಎಂದು ತಿಳಿದುಕೊಳ್ಳೋಣ. ಇದೊಂದು ಬಹಳ ಸುಲಭವಾದ ಪವರ್ಫುಲ್ ತಂತ್ರ ಪ್ರಯೋಗವಾಗಿದೆ. ಇದನ್ನು ಮಾಡಲು ಎರಡು ಒಣಮೆಣಸಿನಕಾಯಿಗಳನ್ನು ತೆಗೆದುಕೊಳ್ಳಬೇಕು. ನೀವು ಇಷ್ಟಪಟ್ಟಂತಹ ವ್ಯಕ್ತಿಯನ್ನು ನೆನೆಯುತ್ತಾ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಂಡು ಮೆಣಸಿನಕಾಯಿಗಳನ್ನು ಕೈಯಲ್ಲಿ ಹಿಡಿದುಕೊಂಡು ನಾವು ತಿಳಿಸುವ ಈ ಶಕ್ತಿಶಾಲಿ ಮಂತ್ರವನ್ನು ಹೇಳಬೇಕು. ಮಂತ್ರ ಹೀಗಿದೆ: ಕ್ರೀಂ ಕ್ರೀಂ ಶೀಲ್ ಭದ್ರೇಶಿ ಫಟ್. ಕ್ರೀಂ ಕ್ರೀಂ ಶೀಲ್ ಭದ್ರೇಶಿ ಫಟ್. ಈ ಒಂದು ಮಂತ್ರವನ್ನು ನೀವು ಇಪ್ಪತ್ತೊಂದು ಬಾರಿ ಪಠಿಸಬೇಕು. ಇಪ್ಪತ್ತೊಂದು ಬಾರಿ ಮಂತ್ರ ಪಠಿಸಿದ ನಂತರ ಮೆಣಸಿನಕಾಯಿಗಳು ಮಂತ್ರಸಿದ್ಧಿಯಾಗುತ್ತವೆ. ಈ ಮಂತ್ರಸಿದ್ಧಿಯಾದ ಮೆಣಸಿನಕಾಯಿಗಳನ್ನು ತೆಗೆದುಕೊಂಡು ಯಾರೂ ಇಲ್ಲದಿರುವ ಜಾಗದಲ್ಲಿ ಸುಟ್ಟು ಹಾಕಬೇಕು. ಈ ರೀತಿಯಾಗಿ ನೀವು ಒಣಮೆಣಸಿನಕಾಯಿಗಳನ್ನು ಸುಟ್ಟು ಹಾಕಿದ ನಂತರ ನೀವು ಇಷ್ಟಪಟ್ಟ ಸ್ತ್ರೀ ಅಥವಾ ಪುರುಷ ನಿಮ್ಮಿಂದ ಇನ್ನು ದೂರ ಇರುವುದು ಸರಿಯಿಲ್ಲ ಅಂತ ಯೋಚಿಸಿ ನಿಮ್ಮನ್ನು ಮಾತನಾಡಿಸಲು ಬರುತ್ತಾರೆ. ನೀವು ಹೇಳಿದಂತೆಯೇ ಕೇಳುವಂತೆ ಆಗುತ್ತಾರೆ. ವೀಕ್ಷಕರೇ, ನಿಮ್ಮಲ್ಲಿರುವ ಅನೇಕ ಸಮಸ್ಯೆಗಳಿಗೆ ಶಾಶ್ವತವಾದ ಪರಿಹಾರವನ್ನು ಕಂಡುಕೊಳ್ಳಲು ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಒಮ್ಮೆ ಕರೆ ಮಾಡಿ ಪರಿಹಾರವನ್ನು ಕಂಡುಕೊಳ್ಳಿ. ಧನ್ಯವಾದಗಳು.